Welcome guys, the legend ಚಾನೆಲಿಂದ another video guys. ನಾನು ನಿಮಗೆ ಹೇಳಿದ್ದೆ, ನಾ ಯಾಕೆ ಬಾಟ್ ಗತೆ ಆಡ್ತೀನಿ, ನೂಬ್ ಗತೆ ಆಡ್ತೀನಿ ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ ಅಂತ ಅಂದ್ಕೊಂಡಿದ್ದೆ. ಸೊ ಇವತ್ತು ಹೇಳ್ತೇನೆ, ಯಾಕಂದರೆ ಇದರಲ್ಲಿ ನೂಬು ಇಪ್ಪತ್ತಾರು ಲೆವೆಲ್ ಇದೆ. ಸೊ ಮುಂದ್ಗಡೆನೂ ನೂಬೇ ಬರ್ತಾರೆ. ಸೊ ಅದಕ್ಕೆ ಇವತ್ತು ನಾನು ಇನ್ನೊಂದು ಐ ಡಿಯಿಂದ ಗೇಮ್ ಪ್ಲೇ ತಂದಿದ್ದೀನಿ. ಬನ್ನಿ ನೋಡೋಣ, ಎಂಜಾಯ್ ಮಾಡಿ. Okay, let's go. So ಬನ್ನಿ ಗೆಳೆಯರಿ, ನಾವು ಬಂದಿದ್ದೀವಿ ಆ ಐಡಿಯಿಂದ ಲಾಗಿನ್ ಮಾಡಿಕೊಂಡು. ಸೊ ಸಿದ್ಧ ಗೇಮಿಗೆ ಹೋಗಿವಿ, ಗೇಮ್ ನುಗ್ಗಲ್ಲಿ. ಸೊ ಇಲ್ಲಿ ಎಲ್ಲಿ ಇಳ್ತೀನಿ ಅಂತ ಗೊತ್ತಾ? ನಾನು ನಮ್ಮ ಮಾಮನ ಮನೆಗೇನೆ ಇಳಿಯೋದು, ಮಾಮನ ಮನೆ ಬಿಟ್ಟು ಎಲ್ಲಿ ಇಳಿಯೋದಿಲ್ಲ. ಸೊ ಹಿಂದಿನ ವಿಡಿಯೋದಲ್ಲಿ ಭಾಳ ಸಪೋರ್ಟ್ ತೋರಿಸ್ತಾರೆ, thank you so much. ಇದೇ ರೀತಿ ಸಪೋರ್ಟ್ ತೋರಿಸ್ತಾ ಇದ್ರಿ, ನಾನು ನಿಮಗೆ ಗಿಚ್ ವಿಡಿಯೋ ತರ್ತಾ ಇರ್ತೀನಿ. Let's go guys, ನೋಡೋಣ ಏನಾಗತ್ತೆ ಅಂತ. ಎಮ್ ಟೆನ್ ಮ್ಯಾಗ ಇಳಿದ್ರೆ ನಮ್ಮ ಫ್ರೆಂಡು ಎಮ್ ಟೆನ್ ತೊಗೊಂಡು ಹೋದ, ನಮಗೆ ಸಿಕ್ತು ಎ ಸಿ ಏಟಿ ಗೈಸ್. ಈ ಸಲ ಏಟಿ ಎ ಸಿ ಏಟಿಯಲ್ಲೇ ಗೇಮ್ ಪ್ಲೇ ಮಾಡೋಣ, ಚಿಂದಿ ಗೇಮ್ ಪ್ಲೇ ಬ್ರೋ, ಹೆಡ್ ಶಾಟಲ್ಲಿ ಹಿಡ್ದು. ಸೊ ನಮ್ಮ ಮಾಮನ ಮನೆಗೆ ಯಾರೂ ಬಂದೇ ಇಲ್ಲ ಬ್ರೋ, ಅದಕ್ಕೆ ಸ್ವಲ್ಪ ಲಗ ಲಗ ಲೂಟ್ ಮಾಡಿ ಎನ್ಮಿ ಕಡೆ ಹೋಗ್ಬೇಕೀಗ. ಸೊ ನೀವು ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಇದೇ ಥರದ ಇಂಟ್ರೆಸ್ಟಿಂಗ್ ವೀಡಿಯೋ ನೋಡೋಕ್ಕೆ ಗೈಸ್. ನನ್ನ ವೀಡಿಯೋದಲ್ಲಿ ಏನಾದರೂ ಪ್ರಾಬ್ಲಮ್ ಇದೆ ಅಂದರೆ ಸ್ವಲ್ಪ ಹಿಂಟ್ ಕೊಡಿ ಗೈಸ್, ನಾ ಅದನ್ನು ತಿದ್ದುಪಡಿ ಮಾಡೋಕೆ ನೋಡ್ತೀನಿ. ಸೊ ನಮಗೆ ವಿ ಎಂ ಪಿ ಸಿಕ್ಕಿದೆ, ಬನ್ನಿ ಮುಂದೆ ಹೋಗೋಣ ಗೈಸ್. ಅಲ್ಲಿಂದ ಇಲ್ಲಿಗೆ ಬಂದು ನಮ್ಮ ಟೀಮ್ ಮೇಟ್ನ ಕರಿತಾ ಇದ್ದೀನಿ. ಎಷ್ಟು ಮಸ್ಕಿರಿ ಮಾಡ್ತಾ ಇದ್ದೀನಿ ನೋಡಿ, ಮೊದಲೇ ನೆಟ್ವರ್ಕ್ ಇಲ್ಲ ಪಾಪ ಹುಡುಗಂದು, ಅದರಲ್ಲೇ ಮಸ್ಕಿರಿ. ಅವ್ನು ಗಾಡಿ ಹತ್ತಕ್ಕೆ ಬಂದರೆ ಅವ್ನು ಮುಂದೆ ಓಡಿಸ್ತಾ ಇದ್ದೀನಿ, ಗಾಡಿ ಹತ್ತಕ್ಕೆ ಬಂದರೆ ಮುಂದೆ ಓಡಿಸ್ತಾ ಇದ್ದೀನಿ. ಅಂತೂ ಇಂತೂ ಹತ್ಬಿಟ್ಟ ಗೈಸ್ ಅವನು. ಬನ್ನಿ ಗೈಸ್ ಮುಂದೆ ಹೋಗೋಣ. ಇದೇನು ಗಾಡಿ ಮುಂದೆ ಹೋಗ್ತಾ ಇಲ್ಲ ಬ್ರೋ, ಅದೇ ಪ್ರಾಬ್ಲಮ್ಮು ಮತ್ತೆ ಮತ್ತೆ. ಹತ್ತು ನಾಲ್ಕುನೂರ ಎಂಬತ್ತು ಪಾಯಿಂಟ್ಸ್ ಆಗಿದೆ, ಹಾರ್ ಎಡಿಲಿ ಬ್ರೋ. ಅಲ್ಲಿ ಯಾರೋ ಡ್ರಾಪ್ ಚಾರ್ಜ್ ಮಾಡ್ತಾರೆ, ಇವನು ಹತ್ತಂದ್ರೆ ಹತ್ತಕವಲ್ಲಲೇ, ಹತ್ಲಿ ಬೋಸಡಿಕೆ ಗಾಡಿ ಹತ್ಲಿ ಹೊಡ್ಯಾಕ ಹೋಗ್ಬೇಕು ಬಾಲಿ. ನೋಡಿ ಗೈಸ್, ಇಷ್ಟು ಕರ್ದ ಬರ್ತಾನೆ ಇವನು, ಯಾಪನ ಹತ್ತಲಿ ಗಾಡಿ ನಡಿ. ಭೀ ನನ್ನ ಭೀ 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 ಗೈಸ್, ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭೀ ಎಷ್ಟು ಒಬ್ಬ ಹೋದಾನ ಇಬ್ಬ ಹೋದಾನ ಅಲ್ಲಿ ಒಬ್ಬವ ನಡಿ ನೀನಪ್ಪನ ಗೈಸ್, ಫುಲ್ ಬಾಡಿ ಬಾಡಿ ಬಡಿ ಬಡಿ ಒಗ್ಗವ ಅಂತೂ ಇಂತೂ ನೋಕದ. ಏನು ರಿಕಾಲ್ ಹೊಡಿತೈತು ಬಿ ಎಂ ಪಿ ಇಲ್ಲ. ಇವನಪ್ಪನ ಎಲ್ಲಿಂದ ಹೊಡ್ಯಾಕತ್ತೀವ ನೀ? ಏಯ್ ಬಾರೋ ನಿನ್ನ ಅಪ್ಪನ ಹೊಡ್ಯಾಕತ್ತಿ ದೂರಿಂದ ಐತ್ ತಡಿ. ಬೈಕ್ ತೊಗೊಂಡು ನುಗ್ಗುನ್ ಗೈಸ್ ಅವನಂತಕೀಗ. ನೀವು ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹುಡುಗ್ರಾ. ಇವೇನು ನಾವು ನಾಕ್ ಮಾಡಿಬಿಟ್ಟೆ ನಮ್ಮ ಟೀಮ್ಮೇಟನ್ನು. ಆಯ್ತು ತಡಿ, ನಡ್ಡಿ ಮನೆ ಕಡ್ಸೆ. ಅಯ್ಯ ನಮ್ಮ ಟೀಮ್ಮೇಟ್ ಏ ಇವೇನು ಎಂಥ ಗನ್ ಹಿಡ್ಕೊಂಬಂದಾನು, ಏ ನೂಬ್ ಗನ್ ಹಿಡ್ಕೊಂಬಂದಾನ ನೋಡೋಣ. ಚಿಂದಿ ಎಪ್ಪತ್ತೆರಡು ಹೆಡ್ ಬಿದ್ದೈತಿ ನೋಡೋಣ ತಡಿ ಇವನ ಅಪ್ಪನ.
ಹಾಂ, ಹಿಡಿ ಮನಿಗೆ ಒಂದ ಬುಲೆಟ್ನಾಗ ಸತ್ತ ನೋಡಿ. ಹೀಲ್ ಆಗೋದು ಬಿಟ್ಟು ಎಟ್ ಕಿಸೈತಿಲ್ಲ ನೀ. ನಮ್ಮ ಟೀಮೇಟ್ ಜಸ್ಟ್ ಮಿಸ್ ಸ್ವಲ್ಪ ಆಗದನ್ ಗೈಸ್. ಮೆಡ್ ಗಾಡಿ ತಗೊಂಡು ಭೀ ಅಂತ ಹೋಗಿ ರಿವೈನ್ ಕೊಟ್ರೆ ಹಂಗೆ ಬೆಂಕಿ. ನಡ್ರಿ ಗೈಸ್, ಬಟ್ಟ ಬಟ್ಟ ರಿವೈನ್ ಕೊಟ್ಟನು. ಏ ಒಂದು ಲೀಟ್ರ ಹೋದನ್ ಹುಲಿ, ಹೋಗೋ ಒಂದು ಲೀಟ್ರ ಉಳ್ದಿದ್ದು ಅವ. ಹಾಂ, ಅವ ಹೆಂಗೆ ಹಿಂಗಾದ್ರೆ ಹೆಂಗೆ ಹೋಯ್ದು ಒಂದು ಲೀಟ್ರ ಉಳ್ಕೊಂತ ನಾವು ಹುಲಿ ಅದು. ನನ್ನ ಜಾಕೆಟ್ ನೋಡ್ರಿ ಇಲ್ಲಿ ಪೂರ ಹೊರ ಹೋಗಿತ್ತು. ತ್ರೀ ಲೆವೆಲ್ ಜಾಕೆಟ್ ಸಿಕ್ತು ನನಗಿಲ್ಲೇ. ಅವ್ನು ಲೂಟ ಮಾಡಿಲ್ಲ ನಾನು, ಅವ್ ಇವನ್ ಸಂಬಂಧ ಲೂಟ ಮಾಡಕ್ಕೆ ಹೋಗಿಲ್ಲ ನಾನು. ಏನು ಲೂಟೇ ಮಾಡಿಲ್ಲ ಅಣ್ಣ ಅಲ್ಲಿ ಒಂದು ಒಂದಿಟ್ಟು ಇವಂಗೆ. ಅಲ್ಲಿ ಲೂಟ್ ಮಾಡ್ಕೊಂತ ನಿಂತಿದ್ರೆ ಇವಂಗೆ ಹೊಡೆದ ಹೊಡಿದ್ದ ಹೊಡಿತಿದ್ರು. ಇವನೇ ಸ್ಕಾರು ಮತ್ತು ಕಿಂಗ್ ಫಿಶರ್ ಇಟ್ಟವನೇ. ಕಿಂಗ್ ಫಿಶರ್ಲ್ಲ ಆಡ್ತಾನೆ ನೀನು ಶಾರ್ಟ್ ರೇಂಜಲ್ಲಿ. ಶಾರ್ಟ್ ರೇಂಜ್ಗೆ ಇದ್ದಂಗೆ ಗುರು ಅದು. ಲಾಂಗ್ ರೇಂಜಲ್ಲಿ ಏಳು ಎಂಟು ಡ್ಯಾಮೇಜ್ ಕೊಡುತ್ತೆ. ಥೂ ಗುರು, ಇದೊಂದು ಜನ್ಮನ ನಮ್ಮದು. ಅಲ್ಲಿಂದ ಈ ಮನಿ ಮೇಲೆ ಬಂದರೆ ಇಲ್ಲಿ ಒಬ್ಬನ ಫಾಯರ್ ಕೊಡ್ತಾವನೆ. ಏನೋ ಅಡ್ಡಿ ಮಗನೇ, ನಮಗೆ ಕೊಡ್ತೀಯ ಫಾಯರ್? ಫ್ರೆಂಡಿಗೆ ಬಿಡಕ್ಕೆ ನೋಡ್ತಾವನೆ. ಫುಲ್ ಡ್ಯಾಮೇಜ್ ತಾನೆ ಗೈಸ್ ಅವನು. ಸೊ ಕವರಿಂದ ಹೊಡ್ಯಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಬೀಳ್ತಾ ಇಲ್ಲ ನಡ್ಡಿ ಗೈಸ್. ಹೆಂಗಿದೆ ಗೇಮ್ ಪ್ಲೇ ಈ ಐಡಿಯಲ್ಲಿಂತ ಸೊ ಕಮೆಂಟ್ ಹಾಕಿ. ये अभी पिक्चर है, ट्रेलर अभी बाकी है. ये ट्रेलर अभी बाकी है, अभी ट्रेलर है, ಪಿಕ್ಚರ್ भी ಬಾಕಿ है ಗೈಸ್. ನನ್ನ ಟೀಮೇಟು ಹೊಡೆದ್ಕೊಂಡು ಹೊಡೆದ್ಬಿಟ್ರೆ ಬರ್ರಿ ಗೈಸ್ ನೋಡೋಣ. ಕೈಯಲ್ಲಿ ವಿ ಎಂ ಪಿ ಇದೆ ಅಂದರೆ ಎದ್ರು ಸೀನೇ ಇಲ್ಲ. ಡ್ಯಾಮೇಜ್ ಕೊಟ್ಟಿದ್ದೀನಿ, ಗ್ಲೋವಲ್ಲಿ ಪ್ಯಾಕ್ ಆಗ್ತಾವನೆ. ಸೊ ನಾ ಇದು ಗ್ಲೋವಲ್ ಹಾಕಿದೆ ಗುರು, ಅವ್ನು ಗ್ಲೋವಲ್ಲಿ ಪ್ಯಾಕ್ ಆಗ್ತಾಯಿದ್ರೆ. ಸೊ ಇಲ್ಲಿ ಬಂದ ಗೈಸ್, ನಾ ಇಲ್ಲಿ ಲ್ಯಾಂಡ್ ಮೈನ್ ಇಟ್ಟಿದ್ದು ನೋಡಿ, ಎಂಥ ಲೆಜೆಂಡ್ರಿ ಅವನು. ಸೊ ಹುಕ್ಕಂಗಿಲ್ಲ, ನಮ್ಮ ಮುಂದೆ ನಡೆದಿಲ್ಲ, ಸಿಕ್ಕಾಪಟ್ಟೆ ಡ್ಯಾಮೇಜ್ ಕೊಟ್ಟವನೆ. ಸೊ ವಿ ಎಂ ಪಿಯಲ್ಲಿ ಬಾಡಿ ಬಾಡಿ ತುಂಬಿದೆ. ಸೇಮ್ ಟೈಮಿಗೆ ಗ್ಲೋವಾಲ್ ಇಬ್ಬರದು. ಸುಮ್ಮನೆ ಅವನು ಓಹೋ ಚಿಂದಿ ಹೆಡ್ಶಾಟ್ ಬರೋ. ನೂರ ಎಷ್ಟು, ನೂರ ಅರವತ್ತು ಮೇಲೆ ಎಷ್ಟು ಬಿತ್ತು. ಎದಕ್ಕೆ ಹಾಕ್ತವ್ನೆ ಬ್ರೋ ಇವನು ಕಮೆಂಟು? ಸಾರಿ, ಮೆಸೇಜ್ ಹಾಕ್ತವ್ರೆ. ಸೊ ಸಖತ್ತಾಗಿ ಲೂಟ್ ಇಟ್ಟವನೆ ಬ್ರೋ. ನಮ್ಮ ಟೀಮ್ಮೇಟ್ ಹೋಗ್ಕೊಂತವನೆ ರಿವೈ ರಿವೈ ಅಂತೇಳಿ. ಸೊ ಬನ್ನಿ ರಿವೈ ಮಾಡ್ಬಿಡೋಣ. ಸೊ ಅವ್ನು ಲೂಟ್ ಮಾಡಕತ್ರ ಬ್ರೋ, ಹೋಗ್ಕೊಳಕತ್ತ ಬ್ರೋ ಒಬ್ಬೊಬ್ಬ ಅಂತೇಳಿ. ಗ್ರೋಸಾ ಎಕ್ಸು ಸೈಲೆನ್ಸರ್ ಎತ್ತಿದ್ದಕ್ಕೆ ಹೋಗ್ಕೊಳಕತ್ತ ಬ್ರೋ. ಅದಕ್ಕೆ ಸೈಲೆನ್ಸರ್ ಅಷ್ಟೇ ಎತ್ಕೊಂಡೆ. ನೀನು ಬಾ ರಿವೈನಾಗಿ, ನಾನು ಸೈಲೆನ್ಸರ್ ಕೊಡ್ತೇನೆ ಅಂತ. ಬನ್ನಿ ಅವ್ನು ಸಿದ್ಧ ರಿವೈನ್ ಫಡಿ ಹೋಗಿ ರಿವೈನ್ ಕೊಡೋಣ. ಸೊ ಜಲ್ದಿ ಇವಂಗೆ ರಿವೈನ್ ಕೊಟ್ಬಿಡೋಣ. ರಿವೈನ್ ಕೊಟ್ಟು ಇಲ್ಲಿಂದ ಎಸ್ಕೇಪ್ ಆಗ್ಬೇಕು ಬ್ರೋ. ಇಲ್ಲ ಅಂದರೆ ಇವ್ನು ಹೇಳ್ತವನೇ ಅಲ್ಲೇ ಬ್ರಾ ಬ್ರೋ ಎನಿಮಿ ಇದ್ದಾನೆ ಅಂತ. ಸೊ ಅಲ್ಲೇ ಹೋಗೋಣ ಬನ್ನಿ ಗೈಸ್. ಅವನಂತರೂ ಲೂಟ್ ಎಲ್ಲ ಹೊಡಿತವನೆ ಮತ್ತು ಸೈಲೆನ್ಸರ್ ಸಹ ಕಸ್ಕೊಂತಾನೆ.
ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಥೂ ಗುರು ನಮ್ಮ ಜೀವನಕ್ಕೆ. ಅಲ್ಲಿಂದ ಎಲ್ಲ ಲೂಟ್ ಮಾಡಿಕೊಂಡು ಸೊ ಈ ಕಡೆ ಬಂದ್ಬಿಟ್ಟಿವಿ ನಾವು. ಎಲ್ ಶೇಪ್ ಮನೆ ಹತ್ರ ಎನಿಮಿ ಇದ್ದ. ಸೊ ಅವನು ಎಲ್ಲಿ ಹೋದಂತ ಗೊತ್ತಿಲ್ಲ. ನಮ್ಮ ಟೀಮ್ಮೇಟು ಕವರ್ ಫೈರ್ ಕೊಟ್ಟಂತೆ ಮೇಲೆ ಹೋಗಿ ನೋಡ್ಕೊಂಬಂದ್ಬಿಡೋಣ ಅವನು ಒಂದು ಮಾತು. ಸೊ ಎಲ್ಲಿ ಅವನೇ ಎನಿಮಿ ಮಾತ್ರ ಇಲ್ಲ. ಸುಮ್ಮನೆ ಸುಳ್ಳು ಹೇಳಬೇಡ ಬ್ರೋ ನೀನು. ಸುಳ್ಳು ಹೇಳಿ ತಿಳಿ ತಿಂತವನೇ ಬ್ರೋ. ಸುಳ್ಳು ಹೇಳಿದ್ರೆ ಸ್ವಲ್ಪ ಇದಾಗುತ್ತೆ. ಸೊ ನಾವು ಗಾಡಿ ಹತ್ಕೊಂಡು ಎನಿಮಿ ಸೈಡ್ ಹೋಗ್ಬಿಡೋಣ. ನಮ್ಮ ಟೀಮ್ಮೇಟ್ ಬಿಟ್ಬಿಟ್ಟು ಇದ್ದು ಉಪಯೋಗ ಏನು ಬ್ರೋ? ಇನ್ನು ಮೂರು ಜನ ಅವರೇ, ಈ ಮೂರು ಕಿಲೋ ಅವೆ, ಹನ್ನೆರಡು ಜನ ಇದ್ದಾವೆ. ಸೊ ಮುಂದೆ ಎನಿಮಿ ಕಂಡ್ರು ನೋಡೋಣ ಏನಾಗುತ್ತೆ. ಕಾರಲ್ಲಿ ಬರ್ತಾವ್ರೆ. ಸೊ ಚಿಂದಿ ಎರಡು ಹೆಡ್ಶಾಟ್ ಬಿತ್ತು ಬ್ರೋ ಅವಂಗೆ. ಯಾಕೆ ಬ್ರೋ ಗ್ಲೋವಾಲ್ ಹೊಡಿತಾನೆ ಇಲ್ಲ ಬ್ರೋ ಇದು? ಎಷ್ಟಾದರೂ ಹೊಡಿಲಿ ಬ್ರೋ ಇದಕ್ಕೆ ನಾನು. ಹಾಂ ನೋಡಿ ಬ್ರೋ.
ಅಂತೂ ಇಂತೂ ಹೊಡಿತು. ಏಯ್, ನೂರ ಹದಿನೇಳು ಬ್ರೋ ಹೆಡ್ಡು. ಯಾಕೆ ಸಾಲಿಲ್ಲ ಅವನು? ರಿವೈನ್ ಅದವನು. ಸೊ ಬ್ರೋ, ಅವನಂತ್ರ ಬಿಡಲ್ಲ ಬ್ರೋ. ಗಾಡಿ ಇಂತ್ರ ಟಚ್ಕೆ ಮನಿ ಕೆಡ್ಸಿ ನಡಿ ಬ್ರೋ. ಒಂದು ಡೌನು, ಇನ್ನೊಬ್ಬನದಲ್ಲೇ ಲಾಸ್ಟ್ ಒನ್ ಎನ್ಮಿ, ಅವ್ನು ಟೀಮ್ ವೈಫ್ ಔಟು. ಸೊ ನಮ್ಮ ಟೀಮ್ಮೇಟು ಟೀಮ್ ವೈಫ್ ಮಾಡಿಬಿಟ್ಟ. ಕಿಲ್ ಚೋರಿಯಲ್ಲಿ ನಂಬರ್ ಒನ್ ಬ್ರೋ ಅವನು, ನೂಬಿಡ ಗೈಸ್. ಇನ್ನೊಬ್ಬ ವಿ ಎ ಬಿಯಲ್ಲಿ ನಾ ಹೊಡೆದ್ಗುಳೆ ಕಿಂಗ್ ಫೀಲ್ಡ್ ಇತ್ತಲ್ಲ, ವಿ ಎ ಬಿಲಿ ಈ ಕಡೆ ಒಬ್ಬ ಅಂತಾನೆ, ಈ ಕಡೆ ಒಬ್ಬ ಬ್ರೋ. ಇನ್ನೊಬ್ಬ ಗ್ಲೋವಲ್ ಹಾಕ್ಬಿಡೋಣ. ಇಲ್ಲಿ ಗ್ಲೋವಲ್ ಸಿಕ್ಬಿಡ್ತು. ನಡಿ ಗೈಸ್, ನೋಡೋಣ ಎಲ್ಲಿದ್ದಾನಂತೆ. ಸೊ ಅಲ್ಲಿ ಇದ್ದಾವನೆ ಗೈಸ್, ಹೌದು ಇದ್ದಾನೆ. ನೋಡೋಣ ಗೈಸ್, ಇವ್ನು ಹೊಡಿತೇವೆ ಇಲ್ಲ ಗೈಸ್. ಸೊ ಎರಡು ಡ್ಯಾಮೇಜ್ ಕೊಟ್ಟಿದ್ದೀನಿ ಸಿಕ್ಕಾಪಟ್ಟೆ ಗೈಸ್. ನಮ್ಮ ಟೀಮೇಟ್ ಸ್ವಲ್ಪ ಕೊಟ್ಟವನೇ. ಹಾಂ, ನೋಡೋಣ, ಹೀಲ್ ಆಗಿರ್ಬೇಕು ಅವನು ಎಷ್ಟೊತ್ತಿಗೆ ಅಂದರೆ. ಬ್ರೋ ಪಾರ್ ಆಗ್ತವನೆ. ಐವತ್ತೆಂಟರದ್ದು ಒಂದು ಬಿತ್ತು ಬ್ರೋ. ಹಂಗಂದ್ರೆ ಅರವತ್ತಂತ ತಿಳ್ಕೊಂಬಿಡಿ ಬ್ರೋ. ನೋಡೋಣ ಗೈಸ್, ಅವನಿಗೆ ಫುಲ್ಲಿ ಒನ್ ಟ್ಯಾಪ್ ಹೊಡ್ಯಕ್ಕೆ ಟ್ರೈ ಮಾಡೋದು ಗೈಸ್. ಸೊ ಸ್ವಲ್ಪ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಇಲ್ಲೇ ಕಂಡ ಓ ಪಿ ಗೈಸ್, ಚಿಂದಿ ಎಷ್ಟು ನಮ್ಮ ಮುಂದೆಲ್ಲ ನಡೀದಿಲ್ಲ ಬ್ರೋ. ನೋಡಿದ್ರೆ ಬ್ರೋ, ಇದು ಟ್ರೇಲರ್ ಅಂತ ಹಾಗೆ ಹೇಳಿದ್ದೆ, ಪಿಕ್ಚರ್ ನೋಡ್ತಾ ಇರಿ ಬ್ರೋ. ನಾವೆಲ್ಲ ಬ್ರೋ ಚಿಂದಿ ಎಲ್ಲ ಓಲ್ಡ್ ಪ್ಲೇಯರ್ ಅಂದರೆ ಏನು ಅನ್ಕೊಂಡ್ಬಿಟ್ಟಿದ್ರ ನೀವು? ಎಲ್ಲ ಆಡ್ಬಿಟ್ಟಿದ್ದೇವೆ ಗೈಸ್. ಅದು ನೋವು ಐಡಿದೆ ಅಂತ ಅದರಲ್ಲಿ ನೂಬ್ ಗೇಮ್ ಪ್ಲೇ ನಿಮಗೆ ತೋರಿಸ್ತೀನಿ ಅಷ್ಟೇ. ಅದರಲ್ಲಿ ನಿಮಗೆ ಫ್ರೋ ಬೇಕಂದರೆ ಹೀರೋಯಿಕ್ ಮುಟ್ಟಕ್ಕೆ ಬಂದಿದ್ದೀನಿ. ಹೀರೋಯಿಕ್ ಮುಟ್ಟಿಂದ ಲಾವಿ ಸ್ವಲ್ಪ ಡೇಂಜರಾಗಿ ಬರುತ್ತೆ. ಸೊ ಇನ್ನೊಬ್ಬ ಏನ್ವೇ ಕಂಡವನೇ, ನೋಡೋಣ ಇವನು ಹೊಡಿತೀವಿ ಇಲ್ಲ ಅಂತ. ಸೊ ಐವತ್ತೆಂಟು ಒಂದು ಡ್ಯಾಮೇಜು. ಸೊ ನಮ್ಮ ಟೀಮ್ಮೇಟಲ್ಲಿ ಹೋಗ್ತಾವನೆ, ನೋಡೋಣ ಏನಾಗ. ಸೊ ನಮಗೆ ಒನ್ ಟ್ಯಾಪ್ ಹೊಡಕ್ಕೆ ಟ್ರೈ ಮಾಡಿದೆ. ಸೊ ಗ್ಲೋವಾಲ್ ಹಾಕೊಂಡು ನಾವು ಇಲ್ಲಿಂದ ಮುಂದೆ ಹೋಗ್ಬಿಡೋಣ ಗೈಸ್. ನಮಗೆ ಒನ್ ಟ್ಯಾಪ್ ಹೊಡೆದು ಊಟ ಬೇಕಾರಿದೆ ಅವ್ನ ಕಡೆ. ಸೊ ನಮ್ಮ ಟೀಮ್ಮೇಟೋಗಿ ಎಮ್ ಟೆಮ್ ತುಂಬಿಟ್ಟ. ಬನ್ನಿ ಗೈಸ್, ಅವ್ನಿಗೆ ಎಮೌಂಟ್ ತೋರ್ಸಕ್ಕೆ ಹೋಗೋಣ ಗೈಸ್. ನಾವು ಇಲ್ಲಿ ಅಮೌಂಟ್ ತೋರಿಸಿದ್ವಿ, ಆದರೆ ನಮ್ಮದು ಪ್ಯಾಕ್ ಡೌನ್ ಇಲ್ಲ ಅಂತ ಇದಾಗಲಿಲ್ಲ. ಸೊ ನಮ್ಮ ದೋಸ್ತು ಅಲ್ಲಿ ಜೆಂಡಾ ಗಾಡಿದ್ದು ನಿಮಗೆ ಗೊತ್ತಾಗಿದೆ. ಹಾಂ, ಬನ್ನಿ ಇದನ್ನು ಆನ್ ಅನ್ಲಾಕ್ ಮಾಡೋಣ. ಇದು ನನ್ನ ಕಡೆ ಇತ್ತು ಬ್ರೋ. ಅವ್ನು ತೆಗಿತಾನಂತ ನಾವು ವೇಟ್ ಮಾಡ್ತಾವನೆ, ನಾ ತೆಗಿತೇನೆ ಅಂತ ಅವ್ನು ವೇಟ್ ಮಾಡ್ತಾವನೆ. ಹಾಂ, ಅಷ್ಟರಲ್ಲಿ ಹಿಂದೆ ಎನಿಮಿ ಏನು ಡ್ಯಾಮೇಜ್ ಕೊಡ್ತಾನೆ ನೋಡಿ ಬ್ರೋ. ಬ್ರೋ ಸಿಕ್ಕಾಪಟ್ಟೆ ಡ್ಯಾಮೇಜ್ ಕೊಟ್ಬಿಟ್ಟ ಬ್ರೋ ಅವನು. ಗ್ರೋಜ್ ಇದೆ ಗೈಸ್, ತೊಗೊಳ್ಳೋಣ. ಒಂದು ಮೆಡಿಕಿಟ್ ಹೀಲ್ ಆಗ್ಬಿಡೋಣ. ಸೂಪರ್ ಮೆಡಿಕಿಟ್ ಹಾಕ್ಬಿಟ್ಟು ಅವ್ನು ಗ್ಲೋವಲ್ ಹಾಕಿದ್ದಾನೆ. ಬನ್ನಿ, ನಮಗೆ ಗ್ರೋಜಾ ಪ್ರೈವೇಟ್ ಗನ್ ಸಿಕ್ಕಿದೆ. ಎರಡು ಕಾಂಬಿನೇಷನ್ ಡೇಂಜರು. ಇವ್ ನಮಗೆ ಹೊಡೆದಲ್ಲ, ಇವ್ನ ಅಕ್ಕ ನೀವು ನಮ್ಮನ್ನು ನೋಡೇ ಬಿಡೋಣ. ಬನ್ನಿ ಗೈಸ್, ಏನಾಗುತ್ತೆ ಅಂತ. ಸಿದ್ಧಾರೆ ಬ್ರೋ, ಹೆಡ್ ಹೊಡ್ಸ್ಕೊಂಡ್ರೆ ಹೊಡ್ಸ್ಕೊಂಡು ಬ್ರೋ. ಓ ಪಿ ಲಾಂಚ್ ಪ್ಯಾಡಲ್ಲಿ ಹೋಗ್ತಾವನೆ, ನಮ್ಮೊಂದು ಲಾಂಚ್ ಪ್ಯಾಡ್ ಆಗ್ತಾವನೆ. ಇವನೇನು ಬಿ ಸಿದ್ಧ ಲಾಬಿಗೆ ದರ್ಶನ ಮಾಡಿಬಿಟ್ಟ. ಸೊ ಗೈಸ್, ನಮ್ಮನ್ನು ಬಿಟ್ಟರೆ ಇನ್ನೂ ಮೂರು ಜನ ಇದ್ದಾವ್ರೆ, ಅಂದರೆ ಐದು ಜನ ಇದ್ದಾವ್ರೆ. ವಿ ಎ ಬಿ ಎಲ್ ಕಾಣ್ತಾವ್ರೆ. ನಮ್ಮನ್ನು ಬಿಟ್ಟ ಮೂರು ಜನ. ಸೆಂಟೋನಿಯಾ ಬಿಟ್ಟಿದ್ದವನೆ. ಸೊ ಸೆಂಟೋನಿಯಾ ಹೋಯ್ತು ಗೈಸ್. ಗೈಸ್, ಇಲ್ಲಿ ಮಟ್ಟ ನೀವು ವಿಡಿಯೋ ನೋಡ್ತಾ ಇದ್ದೀರ ಅಂದರೆ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಲೇ ಅರ್ಥ. ಸ್ವಲ್ಪ ಸಪೋರ್ಟ್ ತೋರಿಸ್ರಿ, ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಇಲ್ಲಿ ಇದನ್ನು ಬಿಟ್ಬಿಡೋಣ ವಿ ಎ ಬಿಯನ್ನು, ನೋಡೋಣ ಏನಾಗುತ್ತೆ ಅಂತ.
ಗೈಸ್. ಇನ್ನೂ ಮೂರು ಜನ ಇದ್ದಾವ್ರೆ. ಹಾಂ, ನೋಡೋಣ ಏನಾಗುತ್ತೆ ಅಂತ. ಸೊ ಎನಿಮಿ ನಮಗೆ ಕಂಡ್ರು ಬ್ರೋ. ಸೋನಿಯಾ ಬ್ರೋ, ನನಗೆ full damage. Sonia down bro. ಹೋಗ್ಬೇಕು ಜಲ್ದಿ, ಇಲ್ಲ ರಿವೈನ್ ಬ್ರೋ. ತಿವಾ ಐಟಮ್ ಬಂದಿರಬೇಕು, ಇಲ್ಲಾಂದರೆ ಒಟ್ಟು ರಿವೈನ್ ಕೊಡಬೇಕು, ಕೊಡ್ತಾರೆ ಬ್ರೋ. ಕಿಲ್ದು ಬ್ರೋ. ಸೊ ನನ್ನ ಮುಂದೆ ನನ್ನ ಮುಂದೆ ಮೋತಿ ಎಲ್ಲ ತೋರಿಸ್ಬಳ್ಳಿ ಭೂಸಡಿಕೆ, ಸತ್ತ ಹೋಗ್ತೀನಿ ನನ್ನ ಕೈಯಾಗ ಗೈಸ್. ಇವಕ್ಕೊಂದು ಫ್ರೀಸ್ ಗ್ರೆನೇಡ್ ಹೋಗ್ಬಿಡೋಣ. ಕಿಲ್ ಬೇಕಾದರೆ ಅವ್ರು ರಿವೈನ್ ಕೊಟ್ಕೊಂಡಾನೆ. ಚಿಂದಿ V M P head shot. So knock down ಮಾಡ್ಕೊಂಡಿದ್ದಾನೆ. So last one enemy team wipe ಆಗುತ್ತೆ ಇಲ್ಲ ನೋಡೋಣ. ಸೊ ನನಗೆ ಡ್ಯಾಮೇಜ್ ಹೊಡಿತಾನೆ, ನಮ್ಮ ಟೀಮೇಟ್ ಎಮ್ ಟೆನ್ ಹೊಡಿತಾನೆ, ಬೀಳದೆ ಬಂತು ಗೈಸ್ ಅವ್ನು. ಅದಕ್ಕೆ ನಾ ಬಂದು ಕ್ಲಿಯರ್ ಮಾಡ್ಕೊಂಡೆ ಗೈಸ್, ಗೊತ್ತಲ್ಲ ನಾವು. ಸೊ ಇಲ್ಲಿ ನಮ್ದು ಎಂಟು ಕಿಲ್ ಆಗಿದೆ. ಈಗ ಟು ವಿ ಟೂ ಸಿಚುವೇಶನ್ ಇದೆ, ನೋಡೋಣ ಏನಾಗುತ್ತೆ ಅಂತ. ಪ್ಲೀಸ್ ಗೈಸ್, ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಟ್ಟಿದ್ದರೆ ಒಂದು ಚಂದ ಕಾಮೆಂಟ್ ಹಾಕಿಬಿಡಿ ಗೈಸ್. ಲಾಸ್ಟ್ ಇಬ್ಬರು ಎನಿಮಿ ಇದ್ದಾರೆ, ನೋಡಬೇಕು ಏನಾಗುತ್ತೆ ಅಂತ. ಎಂಟು ಕಿಲ್ಲಲ್ಲಿ ಇಬ್ಬರು ಏನಿಲ್ಲ ಅಂದರು ಆರರಿಂದ ಏಳು ಕಿಲ್ಲು ಹೆಡ್ ಶಾಟಲ್ಲಿ ಕಿಲ್ ತೊಗೊಂಡಿದ್ದೇನೆ ನಾನು. ಸೊ ಇದೇ ನನ್ನ ಗೇಮ್ ಪ್ಲೇ ಅಂದರೆ ಬ್ರೋ. ನಮ್ಮ ಐ ಒಬ್ಬ ಎಲಿಮಿನೇಟು, ಒಬ್ಬೊಂದು ಕಿಲ್ಲು, ಇಷ್ಟೇ ಗೈಸ್. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಬಾಯ್ ಬಾಯ್.
The sun's gonna rise.